ಹಾಯ್ ಯಶು, ನಾನು ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿದ್ದೀನಿ. ನಾನು ಇವತ್ತಿನ ಡೇಟ್ ಸ್ಟ್ರೆಂತು ಒಂದು ಸ್ವಲ್ಪ ಮಿಸ್ಟೇಕ್ ಮಾಡಿಬಿಟ್ಟಿದ್ದೀನಿ. ಅದನ್ನು ಹೇಗೆ ಚೇಂಜ್ ಮಾಡೋದಂತ ಹೆಲ್ಪ್ ಮಾಡ್ತೀಯಾ?
ಹಾಂ ಕೋಮಲ, ನೀನು ಇವತ್ತೊಂದು ಕ್ಲಾಸ್ ಕ್ಲಾಸ್ ಸ್ಟ್ರೆಂತ್ನ ಓಪನ್ ಮಾಡು. ನೀನು ಓಪನ್ ಮಾಡಿದ ತಕ್ಷಣ ಯಾವ ಕ್ಲಾಸಲ್ಲಿ ನೀನು ತಪ್ಪು ಮಾಡಿದ್ಯಾ?
ನಾನು ಯಶು ಕ್ಲಾಸ್ ಏಯ್ತಲ್ಲಿ.
ಹಾಗಾದರೆ ಏಯ್ತ್ ಕ್ಲಾಸ್ ಅಂತ ಅದ್ರ ಪಕ್ಕ ಅಪ್ಡೇಟ್ ಅಂತ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡು. ಕ್ಲಿಕ್ ಮಾಡಿಬಿಟ್ಟು ನೀನು ಏನು ತಪ್ಪು ಮಾಡಿದ್ಯಾ?
ನಾನು ಯಶು ಹತ್ತೊಂಬತ್ತು ಜನ ಇರಬೇಕಿತ್ತು ಸ್ಟ್ರೆಂತು, ಬ ಇಪ್ಪತ್ತು ಜನ ಹಾಕ್ಬಿಟ್ಟಿದ್ದೀನಿ.
ಹಾಗಾದರೆ ನೀನು ಇಲ್ಲಿ ಸ್ಕ್ರಾಲ್ ಮಾಡಿದಾಗ ಇಲ್ಲಿ ಕಾಣಿಸ್ತಿದ್ಯಾ ನೋಡು, ನೀನು ಇಪ್ಪತ್ತು ಇವತ್ತಿನ ತಾರೀಕಲ್ಲಿ ಇಪ್ಪತ್ತು ಹಾಕಿದ್ಯಾ, ಹತ್ತೊಂಬತ್ತು ಹಾಕ್ಬೇಕಿತ್ತು ಅಲ್ವಾ? ಈ ಇಲ್ಲಿ ಡೇಟ್ ಅಂತ ಕೇಳ್ತಿದ್ಯಲ್ಲ, ಇದ್ರ ಡೇಟ್ ಪಕ್ಕ ಕ್ಯಾಲೆಂಡರ್ ಇತ್ತಿದೆಯಾ, ಅದ್ರ ಕ್ಲಿಕ್ ಮಾಡಿಬಿಟ್ಟು ಇವತ್ತಿನ ಡೇಟ್ನ ಸೆಲೆಕ್ಟ್ ಮಾಡಿಕೊಂಡು ಕ್ಲಾಸ್ ಸ್ಟ್ರೆಂತ್ ಅಂತ ಇದೆ, ಅದರಲ್ಲಿ ಟೈಪ್ ಮಾಡಬೇಕು. ನೀನು ಹತ್ತೊಂಬತ್ತು ಜನ ಅಲ್ವಾ, ಹತ್ತೊಂಬತ್ತು ಅಂತ ಟೈಪ್ ಮಾಡಿ ಸೇವ್ ಅಂತ ಕಾಣಿಸ್ತಿದೆಯಲ್ಲ ಗ್ರೀನ್ ಕಲರ್ ಬಾಕ್ಸ್ ಮೇಲೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಚೇಂಜ್ ಆಗಿರುತ್ತೆ ನೋಡು, ಚೇಂಜ್ ಆಯಿತು. ಇಷ್ಟೇ Komala.
Thank you Yashu, help ಮಾಡಿದ್ದಕ್ಕೆ.
Most welcome Komala.